ಸಮಾಜ ಸೇವೆಯಲ್ಲಿ ಸಾಧನೆಯನ್ನ ಮಾಡಿ bengaluru ratna ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನ ಸ್ವೀಕರಿಸ್ತಾ ಇರುವಂತಹ ಮುಂದಿನ ಸಾಧಕಿ ಶ್ರೀಮತಿ vanishree vishwanath.
Doctor Vanishree Vishwanath ರೈತರ ಸೇವಾ ಸಹಕಾರ ಸಂಘದ ಮೂಲಕ ಸಮಾಜ ಸೇವೆಯಲ್ಲಿ ಅನುಪಮ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬೆಂಗಳೂರಿನ ಯಲಹಂಕ ಸಿಂಗನಾಯಕನಹಳ್ಳಿಯಲ್ಲಿ ಇವರ ಹೆಸರು ಕೇಳಿದ್ರೆ ಮಹಿಳೆಯರ ಮುಖದಲ್ಲಿ ನಗು ಅರಳುತ್ತೆ. ಸಹಕಾರ ಸಂಘದ ಮೂಲಕ ಐದು ಸಾವಿರಕ್ಕೂ ಅಧಿಕ ಮಹಿಳೆಯರಿಗೆ ಸ್ವಾವಲಂಬಿ ಜೀವನಕ್ಕೆ ನೆರವಾಗಿದ್ದಾರೆ. ಯಶಸ್ವಿನಿ ಯೋಜನೆಯ ಸದುಪಯೋಗ, ಮಹಿಳೆಯರಿಗೆ ಹೊಲಿಗೆ ತರಬೇತಿ, ಹೀಗೆ ಇವರ ಕಾರ್ಯ ಯೋಜನೆಗಳು ಅಪಾರ. Vijayavani ಫೌಂಡೇಶನ್ ಚಾರಿಟಬಲ್ ಟ್ರಸ್ಟ್ ಮೂಲಕ ನಿರಂತರ ಜನಪರ ಕಾರ್ಯವನ್ನ ಹಮ್ಮಿಕೊಳ್ತಾ ಇದ್ದಾರೆ. ಯಲಹಂಕ ಶಾಸಕರಾಗಿರೋ ಪತಿ ಶ್ರೀ ಎಸ್ ಆರ್ ವಿಶ್ವನಾಥ್ ಅವರ ಜನಪರ ಕಾರ್ಯಗಳಿಗೂ ಬೆಂಬಲವಾಗಿ ನಿಂತವರು. ಡಾಕ್ಟರ್ vanishree vishwanath ಅವರ ಸಮಾಜಮುಖಿ ಕಾರ್ಯಗಳನ್ನ ಪರಿಗಣಿಸಿ ಕನ್ನಡದ ನಂಬರ್ ಒನ್ ದಿನಪತ್ರಿಕೆ vijayavani ವತಿಯಿಂದ ಶ್ರೇಷ್ಠ.
ನನ್ನ ಹೆಸರು vanishree vishwanath ಅಂತ. ನಾನು ಸಿಂಗನಾಯಕನಹಳ್ಳಿ ಎಸ್ ಆರ್ ವಿಶ್ವನಾಥ್ ಅವರ ಧರ್ಮಪತ್ನಿ. ಇವತ್ತು ನನಗೆ vijayavani ಪ ಕಡೆಯಿಂದ ನನಗೆ ಸಮಾಜಮುಖಿ ಅವಾರ್ಡ್ ಸಿಕ್ಕಿರೋದು ನನಗೆ ತುಂಬಾ ಖುಷಿ ಆಗ್ತಾಯಿದೆ. ನಮ್ಮ ಸಂಕೇಶ್ವರ್ ಸರ್ ಅವರು ಮತ್ತು ಆನಂದ್ ಸರ್ ಅವರು, ನಾನು ಬಟ್ ಇದರಲ್ಲಿ ಮೆ ನ್ಯೂಸ್ ಪೇಪರಲ್ಲಿ ಅವ್ರನ್ನ ನೋಡ್ತಾ ಇದ್ದೆ. ಅವರು ಇವತ್ತು ನನಗೆ ಅವಾರ್ಡ್ ಕೊಡ್ತಾ ಇದ್ದಾರೆ ಅಂದರೆ ನಂಗೆ ತುಂಬ ಖುಷಿ ಆಗ್ಬಿಡ್ತು. ಸಂಕೇಶ್ವರ್ ಸರು ಮತ್ತು ಆನಂದ್ ಸರು, ನಾವು ನ್ಯೂಸ್ ಪೇಪರಲ್ಲಿ ಅವರ ಒಂದು ಏನು ನ್ಯೂಸ್ ಪೇಪರಲ್ಲಿ ಬರ್ತಾಯಿತ್ತು ಅದನ್ನು ನೋಡಿ ನಾನು ನ್ಯೂಸ್ ಪೇಪರ್ Vijayavaniನೇ ನನಗೆ ಫೇವ್ರೇಟು. ಸೊ ಇವತ್ತು ಅವಾರ್ಡ್ ಅವ್ರ ಮುಖಾಂತರ ತೊಗೊಂಡಿರೋದು ನನಗೆ ತುಂಬ ಖುಷಿಯಾಗಿದೆ.